ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾವು ಒಂದು ವಿಶೇಷವಾದ ಪಾತ್ರೆಯಲ್ಲಿ ಬೇಳೆ ಸಾರನ್ನ ಮಾಡ್ಕೊಳ್ಳೋಣ. ಈ ಪಾತ್ರೆ ಬಗ್ಗೆ ನಿಮ್ಮಲ್ಲಿ ಕೆಲವರಿಗೆ ಚೆನ್ನಾಗೇ ಗೊತ್ತಿರತ್ತೆ. ಹಿಂದಿನ ಕಾಲದಲ್ಲಿ ಈ ಪಾತ್ರೆಗಳಲ್ಲೇನೆ ಸಾರು ಮಾಡ್ತಾ ಇದ್ದಿದ್ದು. ಏಕೆ ಅಂದ್ರೆ ಒಂದು ವಿಶೇಷವಾದಂತಹ ಒಂದು ಫ್ಲೇವರ್, ರುಚಿ ಇದರಲ್ಲಿ ಇರೋದ್ರಿಂದ ಈ ಪಾತ್ರೆಯಲ್ಲಿ ಸಾರು ಮಾಡಿದಾಗ ಸಾಮಾನ್ಯವಾಗಿ ನಮ್ಮ ಹಿರಿಯರು ಈ ಪಾತ್ರೆಗಳಲ್ಲೇನೆ ಬೇಳೆ ಸಾರನ್ನ ಮಾಡ್ತಾ ಇದ್ದಿದ್ದು. ಈ ಪಾತ್ರೆ ನನ್ನ ಹತ್ರ ಇರ್ಲಿಲ್ಲ, ನಮ್ಮ ಅಜ್ಜಿ ಮನೆಯಲ್ಲಿತ್ತು. ಅವ್ರು ಸಾರು ಮಾಡ್ತಾ ಇದ್ರು, ನಾನು ನೋಡಿದ್ದೇನೆ. ಆ ಮೊನ್ನೆ ನಾನು ಕೊಯಂಬತ್ತೂರಿಗೆ ಹೋದಾಗ ಈ ಪಾತ್ರೆಯನ್ನ ಕೊಂಡ್ಕೊಂಡು ಬಂದೆ. ಇದು ಯಾವ ಪಾತ್ರೆ ಅಂತ ತೋರಿಸ್ತೇನೆ. ಇದು ಒಂದು ಲೋಹದಿಂದ ಮಾಡಿರೋದು, ಅಲ್ಯೂಮಿನಿಯಂ ಅಲ್ಲ, ಸ್ಟೀಲ್ ಅಲ್ಲ, ತಾಮ್ರ ಅಲ್ಲ, ಕಬ್ಬಣ ಅಲ್ಲ. ಆದ್ರೆ ಇದು ಆ ತವರ ಅನ್ನುವಂತಹ ಒಂದು ಲೋಹದಿಂದ ಮಾಡಿರೋದು. ಸಾಮಾನ್ಯವಾಗಿ ಜನ ಇದನ್ನ ಸೀಸದ ಪಾತ್ರೆ ಅಂತ ಹೇಳ್ತಾರೆ. ಸೀಸ ಅಂದ್ರೆ ಲೆಡ್, ಪ್ಲಂಬಮ್ ಅಂತಾರಲ್ಲ, ಆದ್ರೆ ಇದು ಸೀಸದ ಪಾತ್ರೆ ಅಲ್ಲ, ತವರದ ಪಾತ್ರೆ, ಟಿನ್ ಅಂತಾರಲ್ಲ ಅದು. ಈ ಮೆಟಲ್ಗೆ ಒಂದು ವಿಶೇಷ ಗುಣ ಏನಂತಂದ್ರೆ, ಈ ಪಾತ್ರೆಯನ್ನ ಡೈರೆಕ್ಟ್ ಆಗಿ ಬೇರೆ ಪಾತ್ರೆಗಳ ತರ ಗ್ಯಾಸ್ ಸ್ಟವ್ ಮೇಲೆ, ಫ್ಲೇಮ್ ಮೇಲೆ ಇಟ್ಟು ನಾವು ಆಮೇಲೆ ಅದಕ್ಕೆ ಸಾಮಗ್ರಿಗಳನ್ನೆಲ್ಲ ತುಂಬಿ ಸಾರು ಮಾಡೋದಕ್ಕೆ ಖಂಡಿತವಾಗ್ಲೂ ಆಗೋದಿಲ್ಲ. ಮೊದ್ಲೇನೆ ನಾವು ಏನ್ ಮಾಡ್ಬೇಕು ಅಂದ್ರೆ, ಸಾರನ್ನ ಸಾಮಾನ್ಯವಾಗಿ ಸಾರೇ ಮಾಡೋದು, ಇದ್ರಲ್ಲಿ ಸಾರ್ಗೆ ಏನೇನ್ ಹಾಕ್ಬೇಕೋ ಎಲ್ಲಾ ಸಾಮಗ್ರಿಗಳನ್ನ ಹಾಕಿ ಮುಕ್ಕಾಲ್ ಭಾಗನಾದ್ರೂ ಬಂದಿರ್ಬೇಕು. ಆಮೇಲೆ ಸಿಮ್ಮಲ್ಲಿ ಇಟ್ಟು ಆ ಫ್ಲೇಮನ್ನ ಅದ್ರ ಮೇಲೆ ಈ ಪಾತ್ರೆ ಇಡ್ಬೇಕು. ಆ ಸಾರು ಯಾವುದೇ ಪಾತ್ರೆನಲ್ಲಿ ಮಾಡಿದ್ರು ಅದು ಕುದಿಬಾರ್ದು ಅಂತ ಹೇಳ್ತಾರೆ. ನೊರೆ ನೊರೆ ಬರುತ್ತಲ್ಲ, ಆವಾಗ ಇಳಿಸ್ಬಿಡ್ಬೇಕು ಅಂತ ಅಂದ್ಬಿಟ್ಟು. ಇನ್ನೊಂದೇನಂದ್ರೆ ಒಗ್ಗರಣೆನೂ ಇದಕ್ ಮೊದ್ಲೇನೆ ಹಾಕ್ಬಿಡ್ಬೇಕು. ಆ ಆಮೇಲೆ ಇಕ್ಕಳದಲ್ಲಿ ಹಿಡಿಬಾರ್ದು, ಏಕೆಂದ್ರೆ ಇದು ತುಂಬಾ ಮೃದುವಾಗಿರೋದ್ರಿಂದ ಈ ಲೋಹ ಬಿಸಿಯಾದಾಗ ಅದು ಮಾರ್ಕ್ ಹಾಗೆ ಬಂದ್ಬಿಡತ್ತೆ, ಇಲ್ಲ ಕರ್ಗು ಹೋಗ್ಬಿಡತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಪ್ರಿಕಾಷನ್ಸ್ ಅನ್ನ ತುಂಬಾನೇ ತಗೊಳ್ಬೇಕು ಈ ಪಾತ್ರೆನಲ್ಲಿ ನಾವು ಸಾರು ಮಾಡುವಾಗ. ಆದ್ರೆ ಸಾರು ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ, ಒಳ್ಳೆ ರುಚಿ ಇರುತ್ತೆ. ಇದು ಒಂದು ಸಾಂಪ್ರದಾಯಿಕ ಅಡಿಗೆ ಅಂತಾನೆ ಹೇಳ್ಬಹುದು, ಏಕೆಂದ್ರೆ ಹಿರಿಯರೆಲ್ಲ ಈ ಪಾತ್ರೆಯನ್ನ ಬಳಸ್ತಾ ಇದ್ರು. ಹೇಗ್ ಸಾರು ಮಾಡೋದು ಅಂತ ನೋಡೋಣವಾ, ಬನ್ನಿ.
ಸಾರು ಮಾಡೋದಕ್ಕೆ ಈ ತವರದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ, ಈಗಾಗಲೇ ತೋರಿಸಿದ್ದೇನೆ. ಇಲ್ಲಿ ಬೇಳೆಯನ್ನು ಬೇಯಿಸಿಟ್ಕೊಂಡಿದ್ದೀನಿ, ಹಾಗೆ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಉಪ್ಪಿಟ್ಕೊಂಡಿದ್ದೀನಿ, ತುಪ್ಪ ಒಂದೆರಡು ಸ್ಪೂನ್ ಇಟ್ಕೊಂಡಿದ್ದೀನಿ. ಅಷ್ಟೇನು ಬೇಡ, ಒಂದು ಸ್ಪೂನ್ ಇದ್ದರೂ ಸಾಕು. ಕರಿಬೇವು, ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ. ಇಲ್ಲಿ ಸಾರಿನ ಪುಡಿ ಎರಡು ಸ್ಪೂನ್ ಇಟ್ಕೊಂಡಿದ್ದೀನಿ. ಅರ್ಶಿಣದ ಪುಡಿ ಒಂದು ಕಾಲು ಚಮಚ ಮತ್ತು ಇಂಗು ಕಾಲು ಚಮಚ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸಾಮಾನುಗಳು ಬೇಕು. ಮೊದಲಿಗೆ ಹುಣಸೆ ರಸ ಹಾಕೋಣ. ಕೋಳಿ ಕೂಗ್ತಾ ಇದೆ, ನಮ್ಮ ಪಕ್ಕದಲ್ಲಿ ಸಾಕಿದ್ದಾರೆ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಅರಿಶಿಣದ ಪುಡಿ, ಸಾರಿನ ಪುಡಿ ಎರಡು ಚಮಚದಲ್ಲಿ ಇಟ್ಟಿದ್ನಲ್ಲ ಅದನ್ನು ಹಾಕ್ಕೊಳ್ತೀನಿ. ಒಂದೇ ಸಾರಿನ ಪುಡಿನೇ ಇದು. ಹಸಿ ಕರಿಬೇವು ಇರಲಿಲ್ಲ, ಹಾಗಾಗಿ ಒಣಗಿದ್ದೇ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕಾಲು ಸ್ಪೂನ್ ಇಂಗು ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಒಂದು ಸ್ವಲ್ಪ ಈಗಲೇ ಹಾಕೋದು, ಒಗ್ಗರಣೆಗೆ ಉಳಿಸ್ಕೊಂಡು ಇನ್ನು ಸ್ವಲ್ಪ ಹಾಕ್ತೀನಿ. ಹೇಳಿದ್ನಲ್ಲ ಬರೀ ಪಾತ್ರೆಯನ್ನು ಸ್ಟವ್ ಮೇಲೆ ಇಡಬಾರ್ದು ಅಂತ, ಹಾಗಾಗಿ ಕಿಚನ್ ಕೌಂಟರ್ ಟಾಪ್ ಮೇಲೆ ಈ ಪಾತ್ರೆಯನ್ನು ಇಟ್ಕೊಂಡು ಮೊದಲಿಗೆ ಏನೆಲ್ಲ ಹಾಕಬೇಕು ತೋರಿಸಿದ್ನಲ್ಲ ಅದನ್ನೆಲ್ಲ ಹಾಕಿದೆ. ಈಗ ಬೇಳೆಯನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಬೇಳೆ ಜಾಸ್ತಿ ಹಾಕಿದ್ದೀನಿ, ಬೇಕಾದರೆ ಕಟ್ಟನ್ನು ಮಾತ್ರ ಹಾಕಿನೂ ಸಾರು ಮಾಡ್ಕೊಳ್ಬಹುದು. ಇನ್ನು ಸ್ವಲ್ಪ ನೀರನ್ನು ಸಹ ಈಗಲೇ ಇದಕ್ಕೆ ಹಾಕ್ತೇನೆ, ಆ ಬೇಳೆ ನೀರನ್ನು. ಒಗ್ಗರಣೆಯನ್ನು ಸಹಿತ ಈಗಲೇ ಹಾಕಬೇಕು. ಒಂದು ಅಥವಾ ಒಂದೂವರೆ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸಾಸಿವೆ ಹಾಕಿ, ಜೀರಿಗೆ ಹಾಕಿ, ಆ ಉಳಿದಿತ್ತಲ್ಲ ಇಂಗು ಅದನ್ನು ಹಾಕಿ ಒಗ್ಗರಣೆ ಕೊಟ್ಟೆ. ಈಗ ನೋಡಿ ಸ್ಟವ್ ಆನ್ ಮಾಡೋ ಸಮಯ. ಆನ್ ಮಾಡಿ ಸಿಮ್ಮಲ್ಲಿ ಇಟ್ಟಿದ್ದೀನಿ.
ಪಾತ್ರೆ ತಂದಮೇಲೆ ನಾನು ಇದೇ ಫಸ್ಟ್ ಟೈಮ್ ಸಾರು ಮಾಡ್ತಾ ಇರೋದು. ತುಂಬಾ ಭಯ ಇದೆ, ಏಕೆಂದ್ರೆ ಸಾರು ಕುದಿಬಾರ್ದು, ಒಂದು ಲೋ ಫ್ಲೇಮಲ್ಲಿ ಇಡಬೇಕು, ಎಲ್ಲ ಒಟ್ಟಿಗೆ ಹಾಕ್ಬಿಡ್ಬೇಕು. ಪಾತ್ರೆಯನ್ನು ನಾನು ಮುಕ್ಕಾಲ್ ಭಾಗ ತುಂಬಿದ ಮೇಲೇನೆ, ಅಂದ್ರೆ ಇದೆಲ್ಲ ಹಾಕ್ತಿವಲ್ಲ ಸಾಮಗ್ರಿಗಳು, ಮುಕ್ಕಾಲ್ ಭಾಗ ತುಂಬಿರ್ಬೇಕು. ಸೊ ಬನ್ನಿ ನೋಡೋಣ ಸಾರು ಏನಾಗಿದೆ ಅಂತ.
ಸಾರು ಇನ್ನೇನು ಕುದಿಯೋಕ್ಕೆ ಸಿದ್ಧ ಆಗಿದೆ. ಈ ಥರ ನೊರೆ ನೊರೆ ಬಂದಿದೆಯಲ್ಲ, ಈಗ ಇದನ್ನು ಒಂದ್ಸಲ ಕಲಿಸ್ಬಿಟ್ಟು ಆಫ್ ಮಾಡಿಬಿಡೋದು ಅಷ್ಟೆ.
ಅಷ್ಟೇ, ತವರದ ಪಾತ್ರೆಯಲ್ಲಿ ಬೇಳೆ ಸಾರು ರೆಡಿ. ಹೇಳಿದ್ನಲ್ಲ, ಇಕ್ಕಳದಲ್ಲಿ ಈ ಪಾತ್ರೆಯನ್ನು ಇಳಿಸಬಾರ್ದು ಅಂತ. ಬಟ್ಟೆನಲ್ಲೋ ಅಥವಾ ಪೇಪರಿಂದನೋ ಇದನ್ನು ಕೆಳಗಡೆ ಇಳಿಸ್ಕೊಳ್ಬಹುದು. ಈ ಪಾತ್ರೆಯಲ್ಲಿ ಮಾಡಿದ ಸಾರು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಬೇರೆ ಪಾತ್ರೆಗಳಿಗೆ ಹೋಲಿಸಿದ್ರೆ ಈ ಪಾತ್ರೆ ಸ್ವಲ್ಪ ಬೆಲೆ ಜಾಸ್ತಿ. ಬಿಸಿ ಅನ್ನಕ್ಕೆ ಸಾರು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಆಹಾಹಾ, ಈ ಪಾತ್ರೆಯಲ್ಲಿ ಮಾಡಿದ ಸಾರಂತೂ ನಿಜವಾಗ್ಲೂ ಬಹಳನೇ ರುಚಿಯಾಗಿದೆ. ಏನನ್ನಿಸ್ತು ಈ ವ್ಲೋಗ್ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.